ಒನ್ ಕನ್ನಡ ನ್ಯೂಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸರಸ್ವತಿ. ಹೆಣ್ಣು ಭ್ರೂಣ ಹತ್ಯೆ ಅನ್ನುವಂತಹದ್ದು ಒಂದು ಸಾಮಾಜಿಕ ಪಿಡುಗಾಗಿ ಪರಿಣಮಿಸಿದೆ. ಇದನ್ನ ತಡೆಗಟ್ಟಲು ಸರ್ಕಾರಗಳು ಹಲವಾರು ಯೋಜನೆಗಳನ್ನ ಜಾರಿಗೆ ತಂದಿದೆ. ಆದರೂ ಕೂಡ ಅವುಗಳು ಸಫಲವಾಗುವಲ್ಲಿ ಎಲ್ಲೋ ಒಂದ್ ಕಡೆ ಹಿಂದುಳಿದಿವೆ. ಈ ನಿಟ್ಟಿನಲ್ಲಿ ಹೆಣ್ಣು ಭ್ರೂಣ ಹತ್ಯೆ ತಡೆಗಟ್ಟಲು ಸಾಮಾಜಿಕ ಕಾರ್ಯಕರ್ತರಾದಂತಹ CN JAKKALI ಅವರು ಯೋಜನೆಗಳನ್ನ ರೂಪಿಸಿದ್ದಾರೆ. ಏನಿದು ಯೋಜನೆ ಅಂತ ಮಾತಾಡ್ತಾ ಹೋಗೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಸರ್, ಏನಿದು ಹೆಣ್ಣು ಭ್ರೂಣ ಹತ್ಯೆ ತಡೆಗಟ್ಟಲು ಯೋಜನೆಯನ್ನ ರೂಪಿಸಿರುವಂತಹದ್ದು, ಯಾವುದು ಈ ಯೋಜನೆ?
ಹೆಣ್ಣು ಭ್ರೂಣ ಹತ್ಯೆ ಅನ್ನತಕ್ಕಂಥದ್ದು ನಮಗೆ ಪ್ರತಿ ಸಾರಿ ಜನಸಂಖ್ಯೆ ಗಣತಿ ಆದ ನಂತರ ಮಾತ್ರ ಗೊತ್ತಾಗುತ್ತೆ. 10 ವರ್ಷಕ್ಕೆ ಸರಿ ಜನಗಣತಿ ಮಾಡ್ತಾರೆ, ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ. ಪ್ರತಿ ಸಾರಿ ಭ್ರೂಣ ಹತ್ಯೆ ನಿಯಂತ್ರಣ ಆಗ್ತಾ ಇರೋದ್ರಿಂದ ಹೆಣ್ಣು ಸಂಖ್ಯೆ ಕಮ್ಮಿ ಆಗ್ತದೆ. ಹಾಗಾಗಿ ಹೆಣ್ಣು ಭ್ರೂಣ ಹತ್ಯೆ ನಿಯಂತ್ರಣಕ್ಕೆ ಸಂಬಂಧಪಟ್ಟಾಗೆ ಒಂದು ಯೋಜನೆ ಸಿದ್ಧಪಡಿಸಿದೆ. ಯೋಜನೆ ಸಿದ್ಧಪಡಿಸಿ ಕೇಂದ್ರ ಸರ್ಕಾರಕ್ಕೆ 2014ರಲ್ಲಿ ಸಲ್ಲಿಕೆ ಮಾಡಿದ್ದೇನೆ.
ಸರ್, ಯಾವುದು ಸರ್ ಈ ಯೋಜನೆ? ಯೋಜನೆ ಹೆಸರೇನು ಸರ್?
ಆ ಯೋಜನೆ ಹೆಸರೇನಂದ್ರೆ, ಇಲ್ಲಿ ಏನಾಗುತ್ತೆ ಅಂದರೆ ಹೆಣ್ಣು ಭ್ರೂಣ ಹತ್ಯೆ ನಿಯಂತ್ರಣ ಮತ್ತು ಮಕ್ಕಳ ಹಕ್ಕು ರಕ್ಷಣೆ ಅಂತಕ್ಕಂಥ ವಿಷಯ ಬರುತ್ತೆ. ಈ ಭ್ರೂಣ ಹತ್ಯೆ ಅನ್ನೋದಾದರೆ PCPT ಇಲಾಖೆ ತೆಗೆದುಕೊಂಡು ಬನ್ನಿ ಅಂತಾರೆ. ಮಕ್ಕಳ ಹಕ್ಕು ರಕ್ಷಣೆ ಆದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹೋಗಿ ಅಂತ ಹೇಳ್ತಾರೆ. ಹಾಗಾಗಿ ಅದಕ್ಕೊಂದು ಹೆಸರಿಟ್ಟಿದ್ದು ಆರುಷಿ ಅನ್ನತಕ್ಕ ಹೆಸರಿಟ್ಟಿದೆ. ಆರುಷಿ ಅಂದರೆ ಸೂರ್ಯನ ಪ್ರಥಮ ಕಿರಣ ಅಂತ, ಮಹಿಳೆಗೆ ಪ್ರಥಮ ಆದ್ಯತೆ ಅನ್ನತಕ್ಕ ಅಷ್ಟಿದೆ. ಅದಕ್ಕೆ ಆರುಷಿ ಯೋಜನೆ ಅಂತ ಹೆಸರಿಟ್ಟಿದ್ವಿ.
ಹಾ ಸರ್, ಈಗ ಈ ಯೋಜನೆಯನ್ನ ರೂಪಿಸ್ಲಿಕ್ಕೆ ಯಾವಾಗಿಂದ ನೀವು ಯೋಜನೆಯನ್ನ ಹಾಕೊಂಡಿದ್ದೀರಿ? ಈ ಯೋಜನೆಯನ್ನ ಜಾರಿಗೆ ತರಬೇಕು, ಮಾಡಬೇಕು ಅನ್ನುವಂಥದ್ದನ್ನ ಯಾವಾಗ ಯೋಜನೆ ಬಂತು ಸರ್?
ಯೋಚನೆ ಯಾವ ಬಂತ ಅದು ನನಗೂ ಸ್ಪಷ್ಟವಾಗಿ ಅಷ್ಟು ಮಾಹಿತಿ ಇಲ್ಲ, ಬಟ್ ನಿರಂತರವಾಗಿ ಅದೊಂದು ಮನಸ್ಸಲ್ಲಿ ಇತ್ತದು. ಹಾಗಾಗಿ ಮಕ್ಕಳನ್ನ ಮಾರಾಟ ಆಗ್ತಾ ಇರ್ತಕ್ಕಂಥದ್ದು, ಮಕ್ಕಳನ್ನ ನಿರ್ಲಕ್ಷ್ಯತೆ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ಭ್ರೂಣ ಹತ್ಯೆ ಮಾಡ್ತಾ ಇರ್ತಕ್ಕಂಥ ಪೇಪರ್ ಓದ್ತಾ ಇದ್ದೆ ನಾನು. ಓದ್ತಾ ಇದ್ದಾಗ ಅದು ಒಂದು ಯೋಜನೆ ಒಂದು ದಿನಕ್ಕೆ ಬಂದಿದ್ದಲ್ಲ, ಅದು ಸುಮಾರು 3-4 ವರ್ಷದಲ್ಲಿ ಆಲ್ ಓವರ್ ಇಂಡಿಯಾವನ್ನು ಸುತ್ತಾಡಿ ಬಂದು ಒಂದು ಯೋಜನೆ ರೆಡಿ ಮಾಡಿದ್ದು. 2013ಕ್ಕೆ ಪ್ರಥಮವಾಗಿ ಒಂದು ಪತ್ರಿಕೆ ವರದಿ ಆಗುತ್ತೆ ದಾವಣಗೆರೆಯಲ್ಲಿ. ಆ ನಂತರ 2014ಕ್ಕೆ ನಾವು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರ ಅರ್ಪಣೆಯನ್ನು ಮಾಡಿದ್ದೇನೆ ಯೋಜನೆ.
ಸರ್, ನಿಮ್ಮ ಈ ಹೋರಾಟದಲ್ಲಿ ನೀವು ಒಬ್ಬರೇ ಈ ಹೋರಾಟವನ್ನ ನಡೆಸ್ತಾ ಇದ್ದೀರಾ ಅಥವಾ ನಿಮ್ಮ ಜೊತೆಗಾರರು ಯಾರ್ಯಾರು ಇದ್ದಾರೆ ಸರ್?
ಹೋರಾಟದಲ್ಲಿ ಹೊನ್ನಾಳಿ ತಾಲೂಕಿನ ಮತ್ತು ದಾವಣಗೆರೆ ಜಿಲ್ಲೆಯ ರಾಜ್ಯದ ಎಲ್ಲ ಜನರ ನೈತಿಕ ಬೆಂಬಲ ಇದೆ ನನಗೆ. ಹಾಗೆ ಎಲ್ಲರೂ ಹೋರಾಟಕ್ಕೆ ಬರಲಿಕ್ಕಾಗಲ್ಲ, ಅವರೆಲ್ಲ ಬೆಂಬಲದೊಂದಿಗೆ ಆಶೀರ್ವಾದದೊಂದಿಗೆ ನಾನು ಹೋರಾಟವನ್ನು ಮಾಡ್ತಾ ಇದ್ದೇನೆ.
ಸರ್, ಯಾವ ರೀತಿ ಈ ಯೋಜನೆ, ಏನು ಇದರ ಮಾಹಿತಿ ಸರ್?
ಹಾಂ, ಇದೊಂದು ಭಾಳ ಮುಖ್ಯ ಪ್ರಶ್ನೆ ಇದೆ. ಯೋಜನೆಯ ಮೂಲ ಅಂಶ ಏನಾಗಿದೆ ಅಂದರೆ, ಗರ್ಭಿಣಿಗೆ ಒಂದು ಕೋಡನ್ನು ಕೊಡಿ ಅನ್ನತಕ್ಕಂಥ, ಡಿಜಿಟಲ್ ಕೋಡ್ ಕೊಡಿ ಅಂತಕ್ಕಂಥ ನಮ್ಮ ಯೋಜನೆ ಮೂಲ ಅಂಶ ಆಗಿದೆ. ಅಂದರೆ ಭ್ರೂಣಕ್ಕೆ ಒಂದು ಡಿಜಿಟಲ್ ಕೋಡ್ ಕೊಡಿ ಅಥವಾ ದೇಶದಲ್ಲಿ ತಾಯಿ ಭ್ರೂಣಕ್ಕೂ ಡಿಜಿಟಲ್ ಕೋಡ್ ಸಾಧ್ಯ ಅಂತಕ್ಕಂಥ ಯೋಜನೆ ಆಧಾರ ಮಾಡ್ತಿರ್ತಕ್ಕಂಥ. ಯಾವುದೇ ಮಹಿಳೆ ಪ್ರೆಗ್ನೆಂಟ್ ಆದ ನಂತರಕ್ಕೆ ಅವರಿಗೊಂದು ಡಿಜಿಟಲ್ ಕೋಡ್ ಕೊಡ್ತೀವಿ. ಈಗ ನಾವು ಪ್ರಸ್ತುತ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಈಗ ಕಿರಿಯ ಆರೋಗ್ಯ ಮಹಿಳೆ ಸಹಾಯಕದ ವರ್ಕ್ ಮಾಡ್ತಿದ್ದಾರೆ. ಅವರು 5,000 ಜನಕ್ಕೆ ಒಬ್ಬರು ಮಹಿಳೆ ವರ್ಕ್ ಮಾಡ್ತಿದ್ದಾರೆ. ಮತ್ತು ಅವರ ಕೆಳಗಡೆಗೆ ಪ್ರತಿ 1,000 ಜನಕ್ಕೆ ಒಬ್ಬ ಆಶಾ ಕಾರ್ಯಕರ್ತ ವರ್ಕ್ ಮಾಡ್ತಾರೆ. ಈ ನಮಗೆ ಒಂದು ಮಿಷನ್ ಕೊಡ್ತೀವಿ ನಾವು, ಡಿಜಿಟಲೈಸ್ ಒಂದು ಮಿಷನ್ ಕೊಡ್ತೀವಿ. ಆ ಮಿಷನ್ ಮೂಲಕ ಗರ್ಭಿಣಿ ನೋಂದಣಿ ಮಾಡ್ಕೊಳ್ತೀವಿ. ಮಾಡ್ಕೊಂಡಾಗ ಅವ್ರದ್ದು ಗರ್ಭಿಣಿ ನೋಂದಣಿ ಆಗುತ್ತೆ.
ಈ ಗರ್ಭಿಣಿ ನೋಂದಣಿಯನ್ನ ಮಾಡ್ಕೊಳ್ಳೋದು ಹೇಗೆ ಸರ್? ಆನ್ಲೈನಾ ಅಥವಾ ಆಫ್ಲೈನಾ?
ಆ ಗರ್ಭಿಣಿ ನೋಂದಣಿ ಆನ್ಲೈನ್ ಇರುತ್ತೆ. ಇದೇ ANM ಹೋಗಿ ಮನೆ ಹೋಗಿ ಮಾಡ್ಕೊಳ್ತಾರೆ. ಪ್ರೆಗ್ನೆಂಟ್ ಆದ ನಂತರಕ್ಕೆ ಅವ್ರನ್ನ ಕರೆಸಿ ಅದಕ್ಕೊಂದು ಪ್ರೊಸೀಜರ್ ಇದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಇವರು ಕನ್ಫರ್ಮ್ ಮಾಡ್ಕೊಳ್ತಾರೆ, ಪ್ರೆಗ್ನೆಂಟ್ ಇದ್ದೀರಂತ ಕನ್ಫರ್ಮ್ ಮಾಡ್ಕೊಂಡು ಅವರನ್ನು ನೋಂದಣಿ ಮಾಡ್ಕೊಳ್ತಾರೆ. ನೋಂದಣಿ ಮಾಡಿರ್ತಕ್ಕಂಥ ನಂಬರ್ ಇದೆಯಲ್ಲ, ಇದು ದೇಶಕ್ಕೆ ಒಂದು ನಂಬರ್ ಆಗಿರುತ್ತೆ. ಇನ್ನೊಂದು ನಂಬರ್ ನಮ್ಮ ದೇಶದಲ್ಲಿ ಸಿಗಲ್ಲ, ಅಂದರೆ ಯುನಿಕ್ ನಂಬರ್ ಆಗಿರುತ್ತೆ. ಅದನ್ನು ಡಿಜಿಟಲ್ ಕೋಡ್ ಅಂತ ನಂಗೆ ಗೊತ್ತು.
ಸರ್, ಎಷ್ಟು ತಿಂಗಳಲ್ಲಿ ಇದನ್ನ ಈ ನಂಬರ್ ಕೊಡ್ತೀರಲ್ವಾ, ಅದನ್ನ ಯಾವಾಗ ನೋಂದಣಿ ಮಾಡಿಸ್ಬೇಕು ಗರ್ಭಿಣಿ ಇಷ್ಟು ತಿಂಗಳಲ್ಲಿ ಅಂತ ಇದ್ದಾಗ?
ನಮ್ಮ ಈ ಗರ್ಭಿಣಿಗೆ ಸಂಬಂಧಪಟ್ಟಂಗೆ ಒಂದು ಕುಟುಂಬದಲ್ಲಿ ಒಬ್ಬ ಮಹಿಳೆಗೆ ಒಂದು ತಿಂಗಳಿಗೆ 1.5 ತಿಂಗಳಿಗೆ ಗೊತ್ತಾಗುತ್ತೆ ಪ್ರೆಗ್ನೆಂಟ್ ಇದ್ದಾರೆ ಅಂತೇಳಿ. ಬಟ್ ಸಾಮಾನ್ಯವಾಗಿ ಸರ್ಕಾರಿ ಇಲಾಖೆ ಪ್ರಕಾರ 2 ತಿಂಗಳಿಗೆ 3 ತಿಂಗಳಿಗೆ ನೋಂದಣಿ ಮಾಡ್ಕೊಳ್ತಾರೆ.
ಈ ನೋಂದಣಿ ಮಾಡಿಸೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ ಸರ್?
ನೋಂದಣಿ ಮಾಡಿಸೋದ್ರಿಂದ ಏನಾಗಿದೆ ಪ್ರಥಮವಾಗಿ ಅಂದರೆ ಭ್ರೂಣ ಹತ್ಯೆ ನಿಯಂತ್ರಣಕ್ಕೆ, ಅದು ವಿಶೇಷವಾಗಿ ಹೆಣ್ಣು ಭ್ರೂಣ ಹತ್ಯೆ ನಿಯಂತ್ರಣಕ್ಕೆ ಬಹಳ ಮಹತ್ವವಾಗಿದೆ. ಇವತ್ತು ತಾಯಿ ಆ ಮಗುವಿನಿಗೆ ಜನ್ಮವನ್ನು ಕೊಡಲು ಸಿದ್ಧಳಾಗಿದ್ದಾಳೆ. ಆದರೆ ಮನೆ ಒಳಗಡೆಗೆ ಹೆಣ್ಣು ಮಗು ಬೇಡ, ನಮಗೆ ಗಂಡು ಮಗು ಬೇಕನ್ನತಕ್ಕಂಥ ವಿಷಯವಾಗಿ ಆ ಮಹಿಳೆಯನ್ನು ಕೌಟುಂಬಿಕ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂಗೆ ಒಳಪಡ್ತಾಳೆ. ಆವಾಗ ಅತ್ತೆ ಅಥವಾ ಗಂಡ ಆಗಿರಲಿ ಇನ್ಯಾರು ಅವಳು ದೌರ್ಜನ್ಯಪೂರ್ವಕವಾಗಿ ಅವಳಿಗೆ ಒತ್ತಾಯಪೂರ್ವಕವಾಗಿ ಭ್ರೂಣ ಹತ್ಯೆ ಮಾಡ್ತಾರೆ. ಆದರೆ ಒಂದು ಸರಿ ಈಗೇನಾಗಿದೆ ಅಂದರೆ ಅದು ಯಾವುದು ಆನ್ಲೈನ್ ರೆಕಾರ್ಡ್ ಇಲ್ಲದೆ ಕಾರಣದಾಗಿ ಯಾರು ಪ್ರೆಗ್ನೆಂಟ್ ಆದರೂ ಯಾರು ಭ್ರೂಣ ಹತ್ಯೆ ಆದರೂ ಗೊತ್ತಾಗಲ್ಲ. ಬಟ್ ಯೋಜನೆ ಒಂದ್ಸರಿ ಜಾರಿ ಬಂದ ನಂತರಕ್ಕೆ ಆ ಮಗು ಈಗ ಏನಾಗುತ್ತೆ, 4.5 ತಿಂಗಳಿಗೆ ಮಾತ್ರ ಗೊತ್ತಾಗುತ್ತೆ ಇದು ಗಂಡಿದೆ ಹೆಣ್ಣಿದೆ ಅನ್ನತಕ್ಕಂಥ. 4.5 ತಿಂಗಳಾದ ನಂತರಕ್ಕೆ ಮಗುವನ್ನು ಲಿಂಗ ಪತ್ತೆ ಮಾಡಿ ಭ್ರೂಣ ಹತ್ಯೆ ಮಾಡ್ತಾರೆ. ಆದರೆ ನಮ್ಮ ಮಿಷಿನ್ ಒಳಗಡೆಗೆ ಆ ಮಗು ಸತ್ತಿರಲ್ಲ, ಅದು ಇಲ್ಲಿ ಭ್ರೂಣ ಹತ್ಯೆ ಆಗಿದೆ. ಆದರೆ ಮಿಷಿನ್ ಒಳಗಡೆ ನಂಬರ್ ಹಾಗೆ ಇರೋದ್ರಿಂದ ಅದು 3 ತಿಂಗಳಿಗೆ ಎಂಟ್ರಿ ಆಗುತ್ತೆ ಅನ್ಕಡೆ, 4 ತಿಂಗಳಿಗೆ ಹೇಳುತ್ತೆ ನೀವು 2 ದಿನ ಬಿಟ್ಟು ನಮ್ಮಲ್ಲೇ ಚಿಕಿತ್ಸೆ ಬನ್ನಿ ಅಂತ ಹೇಳ್ತಾ ಇರುತ್ತೆ. ಮತ್ತು ನಾಳೆ ಚಿಕಿತ್ಸೆ ಬರಲಿಕ್ಕೆ ಅಂತ ಮೆಸೇಜ್ ಕೊಡುತ್ತೆ. ಮತ್ತು ಇವತ್ತು ಬೆಳಗ್ಗೆ ಒಂದು ಬರುತ್ತೆ, ಇವತ್ತು ನಮಗೆ ಚಿಕಿತ್ಸೆ ಬನ್ನಿ ಅಂತ ಹೇಳ್ತಾ ಇರುತ್ತೆ. ಮತ್ತು ನಿನ್ನೆ ನಾವು ಚಿಕಿತ್ಸೆ ಬರಬೇಕಾಗಿತ್ತು ಬಂದಿಲ್ಲ, ಬನ್ನಿ ಅಂತ ಹೇಳುತ್ತೆ. ಇನ್ನು ನೀವು 2 ದಿನ ಮುಂಚೆ ಚಿಕಿತ್ಸೆ ಬರಬೇಕಾಗಿತ್ತು ಬಂದಿಲ್ಲ ಅಂತಕ್ಕಂಥ ಫಾಲೋಅಪ್ ಇರುತ್ತೆ. ಅಂದರೆ ಈ ಫಾಲೋಅಪ್ಪು ಪ್ರತಿ ತಿಂಗಳು ಡೆಲಿವರಿ ತನಕನೂ ಆಫ್ಟರ್ ಡೆಲಿವರಿ ಫಾಲೋಅಪ್ ಮಾಡ್ತಿರ್ತಾರೆ. 4 ತಿಂಗಳು, 5 ತಿಂಗಳು, 6 ತಿಂಗಳು, 7 ತಿಂಗಳು, 8 ತಿಂಗಳು ಫಾಲೋಅಪ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಯಾವುದೇ ಕಾರಣ ಸಹಿತ ಯಾರು ಸಹ ಸರ್ಕಾರದವನ್ನು ಅಥವಾ ಇಲಾಖೆಯನ್ನು ಮುಚ್ಚುಮರೆ ಮಾಡಿ ಭ್ರೂಣಹತ್ಯೆ ಮಾಡ್ಲಿಕ್ಕೆ ಬರಲ್ಲ. ಒಂದು ವೇಳೆ ಅವರು ಭ್ರೂಣಹತ್ಯೆ ಮಾಡಿದ್ರಲ್ಲ ಅನ್ನೋದಾದ್ರೆ ಈ ಮಿಷಿನಲ್ಲಿ ನಂಬರ್ ಜೀವಂತ ಇರುತ್ತೆ, ಅದು ಫಾಲೋಅಪ್ ಮಾಡ್ತಾ ಆನಂತರ ಆ ಮಹಿಳೆ ಏನಾಗಿದೆ, ಕೌಟುಂಬಿಕ ದೌರ್ಜನ್ಯ ಒಳಪಟ್ಟಿದ್ದಾಳೆ ಅಥವಾ ನಿಜವಾಗಿ ಭ್ರೂಣಕ್ಕೆ ಏನಾದ್ರು ತೊಂದರೆ ಇದೆಯೇ, ಅದೆಲ್ಲವನ್ನು ಪರಿಶೀಲನೆ ಮಾಡಿ ಒಂದು ಕ್ರಮನ ತೆಗೆದುಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ.
ಈ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಪಾಲ್ಗೊಳ್ತಾರೆ ಅಂದ್ರೆ ಸರ್, ಇವಾಗ ಹೆಣ್ಣು ಭ್ರೂಣ ಹತ್ಯೆಯನ್ನ ತಡಿಲಿಕ್ಕೆ ಆ ಹೆಣ್ಣು ಪಾಪು ಎಲ್ಲಾದ್ರೂ ಒಂದ್ ಕಡೆ ಹತ್ಯೆ ಆಯ್ತು ಅಂದ್ರೆ ಅದನ್ನ ಹೇಗೆ ನೀವು ಕಂಡುಹಿಡಿತೀರಾ?
ಇದೇ ಹೇಳಿದ್ದು, ಈಗ ಅವರು ಮಗುನ 4.5 ತಿಂಗಳಿಗೆ ಭ್ರೂಣ ಲಿಂಗ ಪತ್ತೆ ಮಾಡಿ ಹೆಣ್ಣಂದ್ಮೇಲೆ ಅಬಾರ್ಷನ್ ಮಾಡಿಸ್ಕೊಂಡ್ ಬರ್ತಾರೆ. ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ಮೊನ್ನೆ ನೋಡಿದ್ದು ಮಂಡ್ಯದಲ್ಲಿ ಪ್ರಕರಣ ಆಯಿತು, ಬಾಗಲಕೋಟೆಯಲ್ಲಿ ಪ್ರಕರಣ ಆಯಿತು. ಇವೆಲ್ಲ ಪ್ರಕರಣಗಳು ಈಗ ಆಫ್ಲೈನ್ ಇರೋದ್ರಿಂದ ಇವು ಆಗ್ತಾ ಇದಾವೆ. ಆನ್ಲೈನ್ ರೆಕಾರ್ಡ್ ಬಂದ್ರಿಂದ ಯಾವುದೇ ಕಾರಣಕ್ಕೂ ಭ್ರೂಣ ಹತ್ಯೆ ಮಾಡ್ಲಿಕ್ಕೆ ಬರಲ್ಲ. ಒಂದು ವೇಳೆ ಮಾಡ್ಕೊಂಬಂದ್ರು ನಮ್ಮ ಎಲೆಕ್ಟ್ರಾನಿಕ್ ಮಿಷಿನ್ ಒಳಗಡೆ ಆ ನಂಬರ್ ಡಿಲೀಟ್ ಆಗಲ್ಲ, ಡೆಡ್ ಆಗಲ್ಲ. ಆವಾಗ ಏನಾಗುತ್ತೆ, ಭ್ರೂಣ ಹತ್ಯೆ ಎಷ್ಟಾಗಿದೆ ಅಂತ ಗೊತ್ತಾಗುತ್ತೆ. ಆವಾಗ ಭ್ರೂಣ ಹತ್ಯೆಯನ್ನು ಕಡ್ಡಾಯವಾಗಿ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ, 100ಕ್ಕೆ 100 ಫಲಿತಾಂಶ ಬರ್ತದೆ.
ಸರ್, ಇದನ್ನ ಹೋರಾಟ ಮಾಡ್ತಾ ಇದ್ದೀರಾ, ಈ ಹೋರಾಟಕ್ಕೆ ಯಾವ ರೀತಿಯಾಗಿ ರೂಪುರೇಷೆ ಸಿಗ್ತಾ ಇದೆ? ಇದು ಎಲ್ಲಿವರೆಗೂ ಹೋರಾಟ ನಿಮ್ದು ಮುಂದುವರಿತಾ ಇದೆ? ಇದು
ಇಲ್ಲ, ರೂಪುರೇಷ ಅಂತಕ್ಕಂಥ ಇದಾಗುತ್ತೆ. ಈ ಹೋರಾಟವನ್ನು 2010ರಿಂದ ಮೊನ್ನೆವರೆಗೂ ಸತ ನಾನು ಮಾಡ್ಕೊಂಡ್ಬಂದೇನೆ. 2014ರಲ್ಲಿ ಪ್ರಥಮವಾಗಿ ಕೇಂದ್ರ ಸರ್ಕಾರಕ್ಕೆ ಅರ್ಪಣೆ ಮಾಡಿದ್ದೇನೆ. ಇದು ನಾನು ಮನವಿಯನ್ನು ಮಾಡಿದ್ದಿಲ್ಲ, ಸರ್ಕಾರಕ್ಕೆ ಅರ್ಪಣೆ ಮಾಡಿದ್ದೆ, ಹೆಣ್ಣು ಮಗು ರಕ್ಷಣೆ ಅರ್ಪಣೆ ಮಾಡಿದ್ದೇನೆ. ನೆಕ್ಸ್ಟ್ 2017ರಲ್ಲಿ ಪ್ರಥಮ ಬಾರಿಗೆ ನಾನು ಹೊನ್ನಾಳಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ಧರಣಿ ಮಾಡಿದ್ದೆ, ಅಹೋರಾತ್ರಿ ಧರಣಿ ಮಾಡಿದ್ದೆ. 5 ದಿನ ಧರಣಿ ಮಾಡಿ ಹೊನ್ನಾಳಿ ತಾಲೂಕಿಂದ ರಾಜ್ಯ ಸರ್ಕಾರಕ್ಕೆ ವರದಿಯನ್ನು ಕಳಿಸ್ಕೊಟ್ಟೆ. ಅಂದರೆ ನಮ್ಮ THO ಮತ್ತು DHO ವರದಿಯನ್ನು ಕೊಟ್ಟಿದೆ ಅಂತ ಹೇಳಿದರು, ವರದಿಯನ್ನು ಕಳಿಸ್ಕೊಟ್ಟೆ.
ಆ ನಂತರ ವರದಿಯನ್ನು ಕೇಂದ್ರ ಸರ್ಕಾರ ಕಳಿಸ್ಕೊಡಿರತಕ್ಕಂಥ ವಿಷಯವಾಗಿ ಮತ್ತು 2017 ಸೆಪ್ಟೆಂಬರಲ್ಲಿ ಹೊನ್ನಾಳಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಿದೆ. 300 ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಅವತ್ತಿನ ಮಿನಿಸ್ಟರ್ನ ಭೇಟಿ ಮಾಡಿ ಫ್ರೀಡಮ್ ಪಾರ್ಕಲ್ಲಿ ಅವ್ರಿಗೆ ಮನವಿಯನ್ನು ಮಾಡ್ಕೊಂಡ್ವಿ. ಮತ್ತು ವಿಳಂಬ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಮತ್ತು ಕೇಂದ್ರ ಸರ್ಕಾರಕ್ಕೆ 10ನೇ ಬಾರಿ ಮನವಿಯನ್ನು ಸಲ್ಲಿಸಲು ಸೆಪ್ಟೆಂಬರ್ 24, 2023ರಂದು ಕನ್ಯಾಕುಮಾರಿಯಿಂದ ದೆಹಲಿವರೆಗೂ ಪಾದಯಾತ್ರೆ ಮಾಡಿದೆ. ಡಿಸೆಂಬರ್ 13 ತಾರೀಕು ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರನ್ನ ಭೇಟಿ ಮಾಡಿ ಮನವಿಯನ್ನು ಕೊಟ್ಟಿದ್ದೇನೆ. ಈಗ ಮನವಿ ಪ್ರಧಾನಮಂತ್ರಿಗಳ ಹಂತಕ್ಕೆ ಮುಟ್ತಕ್ಕ ಹಂತದಲ್ಲಿ ಇದೆ. ಅದೀಗ
ಈಗ ಸರ್ಕಾರ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾ ಇದೆ ಸರ್ ಈ ಯೋಜನೆಯನ್ನ ಜಾರಿಗೆ ತರಲಿಕ್ಕೆ?
ಸರ್ಕಾರ ರೆಸ್ಪಾನ್ಸ್ ಮಾಡ್ತಾ ಇದೆ. ಅದು ಇಲಾಖೆಯಿಂದ ವರದಿ ಸೂಕ್ತ ರೀತಿಯಲ್ಲಿ ವರದಿ ಹೋಗ್ತಾ ಇಲ್ಲ. ಇವತ್ತು ಸಹ ನಮ್ಮ ರಾಜ್ಯ ಸರ್ಕಾರದಿಂದ ವರದಿಯನ್ನು ಕೊಡಲು ನಮ್ಮ ಜಿಲ್ಲೆಯ ಅಧಿಕಾರಿಗಳು ವಿಫಲ ಆಗಿದ್ದಾರೆ. ಇವತ್ತು ಸೂಕ್ತ ವರದಿ ಹೋಯ್ತು ಅಂದರೆ ಅದು ಒಂದು ಮಂತಲ್ಲಿ ರಿಸಲ್ಟ್ ಬರುತ್ತೆ ನಾನು ಅನ್ಕೊಂಡಿದ್ದೀನಿ.
ಈ ಇಂತಹ ಒಳ್ಳೆಯ ಉದ್ದೇಶವನ್ನ ಇಟ್ಕೊಂಡಿರುವಂತಹ ಯೋಜನೆ ಎಲ್ಲೋ ಒಂದ್ ಕಡೆ ವಿಳಂಬ ಆಗ್ತಾ ಇದೆ ಅನ್ನುವಂಥದ್ದು.
ವಿಳಂಬ ಆಗ್ತದೆ, 10 ವರ್ಷ ಹೋರಾಟ ಅದೇ ವಿಳಂಬನೆ ಆಗ್ತಾ ಇದೆ. ಇವತ್ತು ಸಹ ವಿಳಂಬ ಆಗ್ತಾ ಇದೆ. ಇವತ್ತು ಸಹ ನಾನು ನಮ್ಮ ರಾಜ್ಯ ಸರ್ಕಾರದ ತುಂಬ ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ದೇನೆ, ಈ ಒಂದು ಒಳ್ಳೆ ವರದಿಯನ್ನು ಕೊಡಿ ಅಂತ ಕೇಳಿದ್ದೇನೆ.
ಸರ್, ಈಗ ನೀವು ಒಬ್ರು ಹೋರಾಟ ಮಾಡ್ತಾ ಇದ್ದೀರಾ, ಒಂದು ಯೋಜನೆಯನ್ನ ಜಾರಿಗೆ ಬರಲಿ ಅಂತ ಹೋರಾಟ ಮಾಡ್ತಾ ಇದ್ದೀರಾ. ಸರ್ಕಾರ 60 ವರ್ಷಗಳಿಂದ ಭ್ರೂಣ ಹತ್ಯೆ ನಿಷೇಧ ಮಾಡಬೇಕು ಅಂತ ಎಲ್ಲ ಯೋಜನೆಯ ಕಾರ್ಯಗಳನ್ನ ಜಾರಿಗೆ ತರ್ತಾ ಇದೆ. ಸರ್ಕಾರಕ್ಕೆ ಆಗದೆ ಇರುವಂತಹದ್ದು ನಿಮ್ಮ ಕಡೆಯಿಂದ ಸಾಧ್ಯ ಆಗುತ್ತಾ ಅನಿಸ್ತಾ?
ಇಲ್ಲ, ನನ್ನ ಕಡೆ ಸಾಧ್ಯ ಇಲ್ಲ, ನಾನು ಒಪ್ಕೊಳ್ತಾ ಇದ್ದೀನಿ. ಯಾಕಂದರೆ ಯಾವುದೇ ರೆಕಾರ್ಡನ್ನು ನಾನು ಯೋಜನೆಯನ್ನು ನಾನು ಜಾರಿ ತರ್ತೇನೆ ಹೇಳ್ತೇನೆ, ನಾನು ಮಾಡ್ತೇನೆ ಅಂತ ಹೇಳಿಲ್ಲ. ಕೇಂದ್ರ ಸರ್ಕಾರಕ್ಕೆ ಅರ್ಪಣೆ ಮಾಡಿದ್ದೇನೆ, ಕೇಂದ್ರ ಸರ್ಕಾರ ಜಾರಿ ತನ್ನಿ ಅಂತ ಹೇಳ್ತೇನೆ. ಇನ್ನೊಂದು ತಮಗೆ ವಿಶೇಷ ಕೊಡ್ತಾ ಇದ್ದೀನಿ, ಆರುಷಿ ಯೋಜನೆಯಲ್ಲಿ ಕೇವಲ ಹೆಣ್ಣು ಭ್ರೂಣ ಹತ್ಯೆ ನಿಯಂತ್ರಣ ಬಗ್ಗೆ ಮಾತ್ರ ಇಲ್ಲ, ಅದು ಮಕ್ಕಳ ಹಕ್ಕು ರಕ್ಷಣೆಯನ್ನು ಸಹ ಪಾಲನೆ ಮಾಡ್ತಾರೆ. ಅಂದರೆ ಒಂದು ಮಗು ಸಿಕ್ಕಿದೆ, ಹೆಣ್ಣು ಮಗು ಈಗ ಅಬಾರ್ಷನ್ ಮಾಡ್ಸೋಕ್ಕಾಗಿಲ್ಲ ಅಂದರೆ ಅವರು ಹುಟ್ಟಿದ ನಂತರಕ್ಕೆ ಹುಟ್ಟಿದ ದಿನದಲ್ಲಿ ಶಿಶುವನ್ನು ಬಿಟ್ಟು ಹೋಗ್ತಾ ಇದ್ದಾರೆ, ಅಲ್ಲಿ ನಿಯಂತ್ರಣ ಆಗುತ್ತೆ. ಇವ್ರು ಹುಟ್ಟಿದ ಮಗುವನ್ನು ಬಿಟ್ಟೋಗಿದ್ದಾರೆ ಅಂದರೆ ಇಲ್ಲಿ ನಮ್ಮ ಮಿಷನ್ ಎಂಟ್ರಿ ಆಗಿರುತ್ತೆ, ಅದನ್ನು ಮಾಹಿತಿ ಕೇಳ್ತಾ ಇದ್ದಾರೆ. 1.5 ತಿಂಗಳಿಗೆ ಮಗುವನ್ನು ಚಿಕಿತ್ಸೆ ತೆಗೆದುಕೊಂಡು ಬನ್ನಿ ಅಂತ ಹೇಳುತ್ತೆ. ಅವಾಗ ಯಾರು ಮಗುವನ್ನು ಬಿಟ್ಟು ಹೋಗಿದ್ರೆ ಗೊತ್ತಾಗ್ತಾ ಇರುತ್ತೆ. ಆ ನಂತರ ಕೆಲವು ಕಡೆ ಏನಾಗಿದೆ ಅಂದರೆ ತಮಗೆ ಗೊತ್ತಿರಬೇಕು, ನರ್ಸ್ ವೇಷದಲ್ಲಿ ಬಂದು ಮಗುನ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನು ಕೆಲವರು ಮಾರಾಟ ಮಾಡಿದ್ದಾರೆ, ಪೋಷಕರು ಮಾರಾಟ ಮಾಡಿದ್ದಾರೆ. ಇವೆಲ್ಲ ಯೋಜನೆ ಒಳಗಡೆ ಬರ್ತದೆ. ಯಾರು ಸಹ ಪೋಷಕರು ತನ್ನ ಮಗುವನ್ನ ಶಿಶುವನ್ನು ಬಿಟ್ಟು ಹೋಗ್ಲಿಕ್ಕಾಗಲ್ಲ, ಮಕ್ಕಳನ್ನ ಮಾರಾಟ ಮಾಡ್ಕೊಳ್ಳಿಕ್ಕಾಗಲ್ಲ, ಮಕ್ಕಳನ್ನ ಕೊಂಡ್ಕೊಳ್ಳಿಕ್ಕಾಗಲ್ಲ. ಅಂದ್ರೆ ಆರುಷ್ ಯೋಜನೆ ಬರೀ ಭ್ರೂಣ ಹತ್ಯೆ ಸಂಬಂಧಪಟ್ಟಂಗಿಲ್ಲ, ಮಗು ಹುಟ್ಟಿದ ನಂತರ ಸಹ ಹೆಣ್ಣನ್ನ ಕಾಪಾಡ್ತಕ್ಕಂಥ ಯೋಜನೆ ಆಗಿದೆ. ಅಂದ್ರೆ ಇದು ಬೇಟಿ ಬಚಾವ್ ಬೇಟಿ ಪಡಾವನ ಒಂದು ಅಂಶಗಳಲ್ಲಿ ಒಂದಾಗಿದೆ. ಇದು ಒಂದ್ಸರಿ ಮಗು ಸಿಕ್ತು ಅಂತ ಅಂದ್ರೆ ಯಾರು ಬಿಟ್ಟೋಗಿದ್ರೆ ಅಂದ್ರೆ ಅದನ್ನ ಯಾರು ಕತ್ಕೊಂಡು ಹೋಗ್ಲಿಕ್ಕಾಗಲ್ಲ ಮತ್ತು ಮಾಟ ಮಾಡ್ಲಿಕ್ಕಾಗಲ್ಲ. ನೆಕ್ಸ್ಟ್ ಮುಂದುವರೆದು ಏನಾಗಿದೆ ಅಂದ್ರೆ ಆರುಷ್ ಯೋಜನೆಯಲ್ಲಿ ಮತ್ತೆ ಹೇಳ್ತಾ ಇದ್ರೆ ಬೇಟಿ ಪಡಾವ್ ಸಂಬಂಧಪಟ್ಟಂಗೆ ಯಾವ ಮಗು 6 ವರ್ಷ ಆಗಿದೆ, ಆ ಮಗು ಮೇ 31ನೇ ತಾರೀಕಿಗೆ ಅಡ್ಮಿಷನ್ ಆಗಿರಲೇಬೇಕು, ಯಾವ್ದಾದ್ರು ಶಾಲೆ ಅಡ್ಮಿಷನ್ ಆಗಿರಬೇಕು. ಅಡ್ಮಿಷನ್ ಆಗಿಲ್ಲ ಅನ್ನೋದ್ರೆ ಒಂದು ರಾಜ್ಯದ ಪೂರ್ತಿ ಮಾಹಿತಿ ಶಿಕ್ಷಣ ಇಲಾಖೆ ಸಂಬಂಧಪಟ್ಟಂಗೆ ಬರುತ್ತೆ ಮತ್ತು ಜಿಲ್ಲೆಯ ಜಿಲ್ಲಾ DDP ಸಂಬಂಧಪಟ್ಟಂಗೆ ಮಾಹಿತಿ ಬರುತ್ತೆ, ತಾಲೂಕಲ್ಲಿ ಮಾಹಿತಿ ಇರುತ್ತೆ. ಈ ಮಗು ಈ ಪೋಷಕರು ಶಾಲೆಗೆ ಸೇರಿಸಿಲ್ಲ ಅಂತ ಅಂದರೆ ಅಲ್ಲಿಗೆ ಬೇಟಿ ಬಚಾವ್, ಭ್ರೂಣದಲ್ಲೇ ಬೇಟಿ ಬಚಾವ್ ಆಯಿತು, ನೆಕ್ಸ್ಟ್ ಶಿಕ್ಷಣ ಸಂಬಂಧಪಟ್ಟಂಗೆ ಬೇಟಿ ಪಡವಾಯಿತು.
ಇಲ್ಲೇನಾಗುತ್ತೆ ಅಂದರೆ ಯಾವುದೇ ಒಂದು ಮಗು ಸಹ ಬಾಲಕಾರ್ಮಿಕ ಪದ್ಧತಿಗೆ ಒಳಪಡೋದಿಲ್ಲ. ಇದು ಆರುಷಿ ಯೋಜನೆ ಇರ್ತಕ್ಕಂಥ ಬಹಳ ಬಹು ಉಪಯೋಗಿ ಯೋಜನೆ. ಅದು ಬರೇ ಭ್ರೂಣಕ್ಕೆ ಸಂಬಂಧಪಟ್ಟಂಗಲ್ಲ, ಅದು ಮಗುನ ಉಳಿಸ್ಕೊಂಡಾಯ್ತು, ಮಗುನ ಶಾಲೆ ಸೇರಿಸುತ್ತೆ, ಆಮೇಲೆ ಬಾಲಕಾರ್ಮಿಕ ಪದ್ಧತಿ ನಿಯಂತ್ರಣ ಮಾಡುತ್ತೆ. ಆಮೇಲೆ ಆರುಷಿ ಯೋಜನೆ ಜಾರಿ ಬಂದ ದಿನದಿಂದ ಇದೆಲ್ಲ ಯಾವುದೇ ಒಂದು ಹೆಣ್ಣು ಮಗುನ 18 ವರ್ಷದೊಳಗಡೆ ಮದುವೆಯನ್ನು ಮಾಡ್ಲಿಕ್ಕೆ ಬರಲ್ಲ. ಇದು ಆರುಷಿ ಯೋಜನೆ ಬಹಳ ಪ್ರಮುಖ ಅಂಶವಾಗಿದೆ. ನೆಕ್ಸ್ಟ್ 18 ವರ್ಷ ಮದುವೆ ಆದ ನಂತರಕ್ಕೆ ಏನಾದರೆ ಯಾವುದೇ ಒಂದು ಹೆಣ್ಣು ಮಗುವನ್ನು ಅಥವಾ ಒಂದು ವಿವಾಹ ನೋಂದಣಿಯನ್ನು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಕಡ್ಡಾಯವಾಗಿ ಮದುವೆ ನೋಂದಣಿ ಮಾಡ್ತಾ ಇದ್ವಿ. ಇದು ಬಹುಪತ್ನಿತ್ವ ಸಂಬಂಧಪಟ್ಟಂಗೆ ಬರುತ್ತೆ. ಹಾಗೆ ಆರುಷಿ ಯೋಜನೆ ಬರೀ ಭ್ರೂಣ ಹತ್ಯೆ ನಿಯಂತ್ರಣ ಸಂಬಂಧಪಟ್ಟಂಗಲ್ಲ, ಅದು ರಾಷ್ಟ್ರದ 100 ಗಂಭೀರ ಸಮಸ್ಯೆಗಳನ್ನು ಪರಿಹಾರ ಆಗಿದೆ. ತಮಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ, 2021ಕ್ಕೆ ನಮ್ಮಲ್ಲಿ ಸೆನ್ಸಸ್ ಮಾಡಲಿಲ್ಲ, ಅಂದರೆ ಜನಗಣತಿ ಮಾಡಿಲ್ಲ. ಜನಗಣತಿಯನ್ನು ಮಾಡಲಿಕ್ಕೆ ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಒಂದು ಮಾತು ಹೇಳ್ತಾ ಇದೆ, 14,000 ಕೋಟಿಯನ್ನು ನಾವು ಮೀಸಲಿಟ್ಟಿದ್ದು ಜನಗಣತಿ ಅಂತ ಹೇಳ್ತದೆ. ಆ ಜನಗಣತಿಯನ್ನು ಮಾಡಿದ ಏನಾಗ್ತಂದರೆ ಜನಗಣತಿ ಮಾತ್ರ ಆಗುತ್ತೆ, ಮತ್ತು ಏನು ಲಿಂಗಾನುಪಾತ ಕುಸಿತಿದೆ ಅಷ್ಟು ಮಾತ್ರ ಗೊತ್ತಾಗುತ್ತೆ ಅಷ್ಟೇ, ಬಿಟ್ಟರೆ ಇನ್ನೇನು ಜನಗಣತಿ ಉಪಯೋಗ ಇಲ್ಲ. ಆದರೆ ಆರುಷಿ ಯೋಜನೆ ಜಾರಿ ಅಂತಂದರೆ ನಾವು ಒಂದೇ ದಿನದಲ್ಲಿ ಜನಗಣತಿಯನ್ನು ಮಾಡ್ಕೊಡ್ತೀನಿ, ಅದು ಉಚಿತವಾಗಿ ಮಾಡಿಕೊಡ್ತಾರೆ ಆರುಷಿ ಯೋಜನೆ. ಇದಕ್ಕೆ ತಮಗೊಂದು ಸಣ್ಣ ಮಾಹಿತಿ ಕೊಡ್ತಾ ಇದ್ದೀನಿ. ನಮ್ಮ ದೇಶದಲ್ಲಿ 140 ಕೋಟಿ ಜನಸಂಖ್ಯೆ ಇದೆ ಅಂತ ಹೇಳೋದಾದರೆ ಒಬ್ಬ ANM 5,000 ಜನಕ್ಕೆ ಒಬ್ಬ ANM ಕೆಲಸ ಮಾಡ್ತಾಯಿದ್ದಾರೆ. ಅವರಿಗೆ ಒಂದು ಮಿಷಿನ್ ಕೊಡ್ತೀವಿ. ಆ ಮಿಷಿನ್ ಕೊಡೋದು ಅಂದರೆ 140 ಕೋಟಿ ಜನಸಂಖ್ಯೆಯನ್ನು 5,000 ಮಿಷಿನಿಗೆ ಒಂದರಂಗೆ 2,80,000 ಮಿಷಿನ್ ಡಿವೈಡ್ ಮಾಡ್ಕೊಡ್ತೀವಿ. ಅವಾಗ ಏನಾಗ್ತದೆ, ಪ್ರತಿಯೊಬ್ಬರು ಎಲ್ಲ ಭಾರತೀಯರಲ್ಲಿ ಬಂದೋಗಿರ್ತಾರೆ. ಜನಗಣತಿ ರಾಷ್ಟ್ರೀಯ ಯಾವುದೇ ಸಮಸ್ಯೆ ಸಮೀಕ್ಷೆ ಆಗಿರಲಿ ಅದನ್ನು 24 ಗಂಟೆಯಲ್ಲಿ 0 ಇದರಲ್ಲಿ ಮಾಡ್ಕೊಡ್ತೀವಿ, ವೆಚ್ಚಲ್ಲಿ ಮಾಡ್ಕೊಡ್ತೀವಿ. ಹಂಗೆ ಆರುಷಿ ಯೋಜನೆ ತುಂಬ ರಾಷ್ಟ್ರೀಯ ತುಂಬ ಗಂಭೀರ ಸಮಸ್ಯೆಗಳನ್ನು ಪರಿಹಾರ ಆಗಿದೆ. ಅದನ್ನು ಭ್ರೂಣ ಹತ್ಯೆ ಅಂದರೆ ಗರ್ಭಕ್ಕೆ ನಾವನ್ನು ಹಾಕಿ ರಾಷ್ಟ್ರೀಯ ಸಮಸ್ಯೆಗೆ ಹುಟ್ಟಿಗೆ ಸಮಸ್ಯೆಗೆ ಕೈ ಹಾಕಿ ಅಲ್ಲಿಂದ ಪರಿಹಾರ ಕಂಡುಕೊಂಡಿದ್ವಿ.
ಸರ್, ಇವಾಗ ಪೋಷಕರು ಇರಲ್ಲ, ಹೆಣ್ಪಾಪು ಇದ್ರೆ ಪೋಷಕರು ಇಲ್ಲದೆ ಇರೋ ಟೈಮಲ್ಲಿ ನೀವು ಹೇಗೆ ಸಹಾಯವನ್ನ ಮಾಡ್ಬೋದು?
ಪೋಷಕರು ಇಲ್ಲದೆ ಸಮಯದ ಹೆಣ್ಣು ಪಾಪಿಗೆ ಅನ್ನೋದಾದರೆ ಅದು ಪ್ರಶ್ನೆ ಸ್ವಲ್ಪ ಬಿಡಿಸಿ ಹೇಳ್ಬೇಕಾಗ್ತಾವೆ ಯಾವ ಥರ ಅಂತ.
ಸರ್, ಈಗ ಪೋಷಕರು ಇರೋದಿಲ್ಲ, ಕೆಲವೊಂದು ಟೈಮಲ್ಲಿ ತೀರ್ಕೊಂತಾರೆ. ಸೊ ಹೀಗೆ ಆ ಮಗುವನ್ನ ಈಗ ನಾವು ಪೋಷಣೆ ಮಾಡೋದು ಹೇಗೆ?
ನನಗೆ ಅರ್ಥ. ಈಗ ಒಂದು ಅನಾಥ ಮಗು ಅಂತ ಇದೆ, ಅದಕ್ಕೆ ಇನ್ನೊಂದು ಸಿಂಗಲ್ ಪೇರೆಂಟ್ಸ್ ಅಂತ ಇರುತ್ತೆ, ಅನಾಥ ಮಗು ಅಂತ ಇರುತ್ತೆ.
ಹಾ, ಹೌದು.
ಇದಕ್ಕೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ಮಕ್ಕಳ ಕಲ್ಯಾಣ ಸಮಿತಿ ಅಂತಿದೆ, ಪ್ರತಿ ಜಿಲ್ಲೆಗೆ ಒಂದು ಸಮಿತಿ ಇದೆ. ಆತ ಇವತ್ತೇನಾಗಿದೆ ಅಂದರೆ ಯಾರಾದರೂ ತಂದು ಪೋಷಕರು ಬಿಟ್ಟರೆ ಮಾತ್ರ ಗೊತ್ತಾಗುತ್ತೆ. ಆದರೆ ಮುಂದಿನ ದಿನಗಳಲ್ಲಿ ಯಾವ ಮಗುನಿಗೆ ಪೋಷಕರಿಲ್ಲ ಅದು ಮಕ್ಕಳ ಕಲ್ಯಾಣ ಸಮಿತಿ ಗಮನಕ್ಕೆ ಬಂದು ಅವರು ಅದನ್ನು ಅಲ್ಲಿ ಮಕ್ಕಳ ಕಲ್ಯಾಣ ಸಮಿತಿಯಲ್ಲಿ 5 ಜನ ಕಮಿಟಿ ಮೆಂಬರ್ ಇರ್ತಾರೆ. ಅವರು ಅದು ಮಕ್ಕಳಿಗೆ ಏನು ರಕ್ಷಣೆ ಕೊಡಲಿಕ್ಕಿದೆ, ಏನು ವಸತಿ ಕೊಡಲಿಕ್ಕಿದೆ, ಏನು ಶಿಕ್ಷಣ ಕೊಡಲಿಕ್ಕಿದೆ ಅದನ್ನು ಮಾಡ್ಕೊಡ್ತಾರೆ. ಇದು ಹೆಣ್ಮಗು ಮಾತ್ರ ಸಂಬಂಧಪಡಲ್ಲ, ಹೆಣ್ಣಿರಲಿ ಗಂಡಿರಲಿ ಅನಾಥ ಮಗು ಏನೆಲ್ಲ ರಕ್ಷಣೆ ಕೊಡೋಕೆ ಸರ್ಕಾರದಲ್ಲಿದೆ. ಬಟ್ ಮಕ್ಕಳ ಕಲ್ಯಾಣ ಸಮಿತಿ ಬರ್ತಕ್ಕಂಥ ವಿಷಯವಾಗಿ ತುಂಬ ವಿಳಂಬ ಆಗಿದೆ. ಇವತ್ತು ಸಹ ತುಂಬ ಜನ ಮಕ್ಕಳು ಶಾಲೆಯನ್ನು ಬಿಟ್ಟಿದ್ದಾರೆ. ಆ ಮಕ್ಕಳು ಯಾಕೆ ಶಾಲೆಯನ್ನು ಬಿಟ್ಟಿದ್ದಾರೆ ಅಂತಕ್ಕದ್ದಾಗಿರಲಿ, ಮಕ್ಕಳು ಭಿಕ್ಷೆ ಬೇಡ್ತಕ್ಕಂಥ ಸಮಸ್ಯೆ ಆಗಿರಲಿ, ಯಾವುದು ಸಹ ಮಕ್ಕಳ ಕಲ್ಯಾಣ ಸಮಿತಿ ಬರ್ತಿಲ್ಲ. ಯಾರಾದರೂ ದೂರು ಕೊಟ್ಟರೆ ಮಾತ್ರ ಬರ್ತದೆ. ಆಮೇಲೆ ಇನ್ನೊಂದು ತಮ್ಮ ಗಮನ ತರ್ತದೆ, ಇವತ್ತು ಸಹ ನಮ್ಮ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಬೀದಿಯಲ್ಲಿ ಮಕ್ಕಳು ಕರ್ಕೊಂಡು ಭಿಕ್ಷೆ ಬೇಡ್ತಾ ಇದ್ದಾರೆ. ಎಷ್ಟೆಲ್ಲ ವ್ಯವಸ್ಥೆ ಸಿಸ್ಟಮ್ ಇಟ್ಟಿದೆ. ಆದರೆ ಆರುಷಿ ಯೋಜನೆ ಜಾರಿ ಬಂದ ದಿನದಲ್ಲಿ ಆ ಮಗು ಅಂಗನವಾಡಿಲಿರಬೇಕು, ಇಲ್ಲ ಶಾಲೆಯಲ್ಲಿರಬೇಕು, ಇಲ್ಲ ಪೋಷಕರ ವಸತಿಲಿರಬೇಕು. ಯಾರು ಸಹ ಭಿಕ್ಷೆಯನ್ನು ಮಕ್ಕಳ ಹತ್ರ ಭಿಕ್ಷೆಯನ್ನು ಬಿಡ್ಲಿಕ್ಕೆ ಬರಲ್ಲ. ಒಂದು ಮಗು ಸಹ ಇವತ್ತು ಬಾಡಿಗೆ ಸಿಗ್ತದೆ ಭಿಕ್ಷಾಟನೆ ಬಿಡ್ಲಿಕ್ಕೆ. ಒಂದು ಆರುಷಿ ಯೋಜನೆಯಲ್ಲಿ ಮಕ್ಕಳ ಕಳ್ಳತನ, ಮಕ್ಕಳ ಮಾರಾಟ, ಮಕ್ಕಳ ಭಿಕ್ಷಾಟನೆ, ಬಾಲಕಾರ್ಮಿಕ ಪದ್ಧತಿ, ಬಾಲ್ಯ ವಿವಾಹ ಪ್ರತಿಯೊಂದು ನಿರ್ಮೂಲನೆ ಮಾಡ್ತಕ್ಕಂಥ ಯೋಜನೆ ಆರುಷಿ ಯೋಜನೆ.
ಸರ್, ಇವಾಗ ಗೌರ್ಮೆಂಟು ಇನ್ನ ನೀವು ಹೇಗೆಲ್ಲ ಇದನ್ನ ಯೋಜನೆಗಳಿಗೆ ಯಾವ ರೀತಿಯಾಗಿ ಜಾರಿಗೆ ತರಲಿಕ್ಕೆ ಇನ್ನೂ ಎಷ್ಟು ದಿನ ಬೇಕಾಗಬಹುದು ಅನ್ಸುತ್ತೆ?
ಈಗ ಇವತ್ತು ಈ ಒಂದು ಸುದ್ದಿ ಮಾಧ್ಯಮ ಮೂಲಕ ಒಂದು ವಿಷಯವನ್ನು ಹೇಳ್ತಾ ಇದ್ದೀನಿ. ನಾವು ನಮ್ಮ ರಾಜ್ಯದ ಪ್ರತಿಯೊಬ್ಬ ರಾಜ್ಯಸಭಾ ಸದಸ್ಯರು ಮತ್ತು ಲೋಕಸಭಾ ಸದಸ್ಯರಿಗೆ ಮನವಿಯನ್ನು ಮಾಡಿದ್ದೇನೆ. ಅಂದರೆ ಆರುಷಿ ಯೋಜನೆ ಹೇಗೆಲ್ಲ ವರ್ಕ್ ಮಾಡ್ತದೆ ಮತ್ತು ಜನಗಣತಿಯನ್ನು ಮಾಡಲಿಕ್ಕೆ ಏನಿದೆ, ಜನಗಣತಿ ಮಾಡ್ತಕ್ಕಂಥ ಯೋಜನೆ ಮತ್ತು ಆರುಷಿ ಯೋಜನೆ ಎರಡನ್ನೂ ಬ್ಯಾಲೆನ್ಸಿಂಗ್ ಮಾಡಿ ತುಲನಾತ್ಮಕ ಚರ್ಚೆಯನ್ನು ಮಾಡಿ ಅಂಶಗಳನ್ನ ಮಾಡಿಕೊಂಡು ನಮ್ಮ ರಾಜ್ಯದ ಎಲ್ಲ ಸಂಸದರು ಲೆಟರ್ನ ಬರೆದಿದ್ದೇನೆ. ಅಂದರೆ ಈ ಥರ ಯೋಜನೆ ಇದೆ, ತಾವು ಕೇಂದ್ರ ಸರ್ಕಾರಕ್ಕೆ ಒಂದು ಯೋಜನೆ ಈ ವಿಷಯವಾಗಿ ಮತ್ತು ಸಂಬಂಧಪಟ್ಟ ಇಲಾಖೆ ಸಚಿವರಿಗೆ ಮಾಹಿತಿಯನ್ನು ಮುಟ್ಟಿಸಿ ಅಂತ ಹೇಳ್ತಕ್ಕಂಥ ನಾನು ಮನವಿಯನ್ನು ಮಾಡ್ಕೊಂಡಿದ್ದೇನೆ. ಈಗ ನನಗೆ ಒಂದು ನಂಬಿಕೆ ಇದೆ, ನಮ್ಮ ರಾಜ್ಯ ಸರ್ಕಾರದಲ್ಲಿ ಒಳ್ಳೊಳ್ಳೆ ಈಗ ರಾಜ್ಯಸಭೆಯಲ್ಲಿ ಇನ್ಫೋಸಿಸ್ನ ಸುಧಾರಣಾ ಮೂರ್ತಿ ಇದ್ದಾರೆ, ಮತ್ತು ಧರ್ಮಸ್ಥಳ ಧರ್ಮಾಧಿಕಾರಿಗಳಿದ್ದಾರೆ, ಮತ್ತು ಜಗ್ಗೇಶ್ ಅವರಿದ್ದಾರೆ, ಮತ್ತು ಲೋಕಸಭೆಯಲ್ಲಿ ತುಂಬ 25 ಜನ ಮೆಂಬರ್ ಇದ್ದಾರೆ. ಅವರೆಲ್ಲರಿಗೂ ನಾನು ಮನವಿ ಮಾಡ್ಕೊಳ್ತಾರೆ, ಪ್ರತಿಯೊಬ್ಬರು ಸಹ ಈ ಒಂದು ಯೋಜನೆ ಸಂಬಂಧಪಟ್ಟಂಗೆ ಜಾರಿ ತರ್ತಕ್ಕ ವಿಷಯವಾಗಿ ಕೈ ಜೋಡಿಸ್ತಾರೆ ಮತ್ತು ಮೋದಿಯವ್ರ ಗಮನಕ್ಕೆ ತರ್ತಕ್ಕಂಥ ಒಂದು ಆಸೆ ಇದೆ ನನಗೆ. ಒಂದು ವೇಳೆ ಇವರು ವಿಳಂಬ ಮಾಡಿದ್ರೆ ನಾನು ರಾಜ್ಯದಲ್ಲಿ ಜಿಲ್ಲೆ ಜಿಲ್ಲೆಗೂ ಸಹ ಪ್ರವಾಸವನ್ನು ಮಾಡಿ ಜನತೆಯನ್ನು ಮುಂದೆ ವಿಷಯವನ್ನು ಇಡ್ತಾ ಇದ್ದೀನಿ. ನಾನು ವಿಷಯನ ಮುಟ್ತಾರೆ, ಜನ ವಿಷಯ ಮಾಡ್ತಾರೆ.
ಜನರಿಗೆ ಈ ವಿಷಯ ಜನರಿಗೆ ಈ ವಿಷಯ ತಿಳಿದ್ರೆ ಆಟೋಮೆಟಿಕ್ ಆಗಿ ಸರ್ಕಾರಕ್ಕೆ.
ಹೌದು, ನಮ್ಮ ನಾಡಿನ ಏನು ಯೂತ್ ಎಲ್ಲ ಇದ್ದಾರೆ ಅವರೆಲ್ಲ ಒಂದು ಸಪೋರ್ಟ್ ಕೊಡ್ತಾರೆ ಅಂತ.
ಓಕೆ ಸರ್, ಆರುಷಿ ಯೋಜನೆಯ ವಿಶೇಷತೆ ಏನು ಸರ್?
ಆರುಷಿ ಯೋಜನೆ ವಿಶೇಷತೆಗಳು ನಾನು ಹೇಳ್ತಾ ಬಂದಲ್ಲ, ಮದುವೆ ನೋಂದಣಿ ಆಗಿರ್ಬೋದು, 18 ವರ್ಷ ಯಾವುದೇ ಮಗುನ ನೋಂದಣಿ ಮದುವೆ ಮಾಡ್ಕೊಳ್ಳಿಕ್ಕೆ ಬರಲ್ಲ, ಮತ್ತು 18 ವರ್ಷ ನಂತರ ಪ್ರತಿಯೊಂದು ಮದುವೆ ನೋಂದಣಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ವಲ್ಲ. ಹಾಗೆ ಇನ್ನೊಂದು ಏನಾಗಿದೆ ಅಂದರೆ, ನಾವು ಜನಸಂಖ್ಯೆ ನಿಯಂತ್ರಣಕ್ಕೋಸ್ಕರ ಈ ಯೋಜನೆಯಲ್ಲಿ ಕೆಲವು ರೂಪಿಸ್ಕೊಂಡಿದ್ದೀವಿ. ಇವತ್ತು ಸಹ ಕೆಲವೊಬ್ರು ಏನು ಮಾಡ್ತಾರೆ, ಎರಡನೇ ಮಗು ಮೂರನೇ ಮಗು ಆಗಿರುತ್ತೆ, ಮೂರನೇ ಮಗು ಹೆರಿಗೆ ಬರ್ತಾರೆ, ಒಂದು ಎರಡನೇ ಮಗು ಅಂತ ಹೇಳ್ಕೊಂಡು ಹೆರಿಗೆ ಮಾಡ್ಕೊಳ್ತಾರೆ. ಆದರೆ ಆರುಷಿ ಯೋಜನೆಯಲ್ಲಿ ಏನಾಗಿದೆ, ಯಾರಿಗೆ ಎರಡು ಮಗು ಆಗಿದೆ ಅವರು ನಿಯಂತ್ರಣ ಮಾಡಲಿಕ್ಕೆ ಇಲ್ಲಿ ಆರುಷಿ ಯೋಜನೆ ಮೂಲವಾಗಿದೆ. ಮತ್ತು ಅವರಿಗೊಂದು ವಿಶೇಷವಾಗಿ ಏನೆಲ್ಲ ಒಂದು ಹಕ್ಕನ್ನಿದೆ ಅದು ಕೊಡ್ತಾ ಇದೆ. ನಾನು ಇನ್ನೊಂದು ಏನಾಗಿದೆ ಅಂದರೆ, ಯಾರು ಸಹ ನೆಕ್ಸ್ಟ್ ನುಸುಳುಕೋರು ನಮ್ಮ ದೇಶಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಆಲ್ರೆಡಿ ವಿಂಗಡಣೆ ಮಾಡಿರೋದ್ರಿಂದ ಯಾರು ಸಹ ನುಸುಳುಕೋರು ಒಳಗಡೆ ಬರೋಂಗಿಲ್ಲ. ಮತ್ತು ನಮ್ಮ ಭಾರತೀಯ ನಾಗರಿಕರು ಯಾವುದೇ ರಾಷ್ಟ್ರಕ್ಕೆ ಹೋಗಿರಲಿ, ಅಂದರೆ ಏನು NRI ಅಂತ ಕರ್ತೀವಿ, ಅವ್ರು ಹೋದರೆ ಅವರು ಮಗು ಅಲ್ಲಿ ಹುಟ್ಟಿದ್ರು ಆ ಮಗು ನಾವು ರೆಕಾರ್ಡನ್ನು ನಾವು ಮೇಂಟೈನ್ ಮಾಡಿದ್ವಿ. ಅಂದರೆ ಭಾರತೀಯ ಪ್ರಜೆಗಳಿಗೆ ಭಾರತೀಯ ಮೂಲದಲ್ಲಿ ಅವ್ರು ನಾವು ದಾಖಲಾತಿಯನ್ನು ಮೇಂಟೈನ್ ಮಾಡ್ತೀವಿ, ವ್ಯವಸ್ಥೆ ಮಾಡಿದ್ವಿ. ಅಂದರೆ ಸದೃಢ ಭಾರತ ಕಟ್ಟಲಿಕ್ಕೆ ಏನೆಲ್ಲ ಬೇಕನ್ನತಕ್ಕಂಥ ವಿಷಯ ಇದೆ, ಅದೆಲ್ಲ ಆರುಷಿ ಯೋಜನೆಯಲ್ಲಿ ಇದೆ. ಅದು
ಜನಗಣತಿಗೆ ರಿಲೇಟೆಡ್ ಆಗಿ ಈ ಹೆಣ್ಣು ಭ್ರೂಣ ಹತ್ಯೆ ಆರುಷಿ ಯೋಜನೆ ಕನೆಕ್ಟ್ ಆಗಿದೆ.
ಲೇಟ್ ಆಗಿದೆ, ಹೆಣ್ಣು ಯೋಜನೆ ಚೆನ್ನಾಗಿದೆ. ಮತ್ತು ಈ ಒಂದು ಆರುಷಿ ಯೋಜನೆ ಜಾರಿ ಬಂದ ನಂತರಕ್ಕೆ ಪ್ರತಿ 10 ವರ್ಷಕ್ಕೊಂದ್ಸರಿ ಜನಗಣತಿ ಮಾಡ್ತಲ್ಲ, ಜನಗಣತಿಯನ್ನು ಉಚಿತವಾಗಿ ಮಾಡಿಕೊಡ್ತಾ ವ್ಯವಸ್ಥೆ ನಾವು ಮಾಡ್ಕೊಡ್ತಾ ಇದೀವಿ ಪ್ರತಿ 10 ವರ್ಷಕ್ಕೊಂದ್ಸರಿ.
ಓಕೆ ಸರ್. ಎಸ್, ಹೆಣ್ಣು ಭ್ರೂಣ ಹತ್ಯೆ ತಡೆಗಟ್ಟಲು ನಮ್ಮಲ್ಲಿ ಯಾವೆಲ್ಲ ಕಾಯ್ದೆಗಳಿದಾವೆ ಸರ್?
ಭ್ರೂಣ ಹತ್ಯೆ ನಿಯಂತ್ರಣ ಸಂಬಂಧಪಟ್ಟಂಗೆ ಪ್ರಥಮವಾಗಿ 1971ರಲ್ಲಿ ಒಂದು ಕಾಯ್ದೆ ಬರುತ್ತೆ, MTP ಅಂತ. ಅಂದರೆ ಯಾವುದು ಭ್ರೂಣ ಒಳಗಡೆಗೆ ನ್ಯೂನತೆ ಹೊಂದಿರುತ್ತೆ, ಅಂದರೆ ಅದು ಡೆವಲಪ್ ಆಗಲಿಕ್ಕೆ ಸಮಸ್ಯೆ ಇರುತ್ತೆ, ಅದು ಅಂಗವಿಕಲ ಆಗಿರ್ಬೋದು, ಬುದ್ಧಿಮಾಂದ್ಯತೆ ಇರ್ಬೋದು, ಆ ಒಂದು ಭ್ರೂಣವನ್ನು ರಿಮೂವ್ ಮಾಡಲಿಕ್ಕೆ ಒಂದು ಕಾಯ್ದೆ ಬರುತ್ತೆ, 1970ರಲ್ಲಿ ಬರುತ್ತೆ. ಈ ಒಂದು ಕಾಯ್ದೆನೇ ಬಳಕೆ ಮಾಡಿಕೊಂಡು ಲಿಂಗ ಪತ್ತೆ ಮಾಡಿಕೊಂಡು ಹೆಣ್ಣು ಭ್ರೂಣವನ್ನು ಹತ್ಯೆ ಮಾಡ್ತಾ ಬಂದರು. ಯಾವಾಗ ಪ್ರತಿ ಸೆನ್ಸಸ್ಸಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಆಗ್ತದೆ ಅಂತ ಗೊತ್ತಾದ್ಮೇಲೆ 1996ರಲ್ಲಿ ಒಂದು ಕಾಯ್ದೆ ಬರುತ್ತೆ, PC and PNDT, ಅಂದರೆ ಪ್ರಸವಪೂರ್ಣ ಭ್ರೂಣಲಿಂಗ ಪತ್ತೆ ಅಂತಕ್ಕಂಥ ಒಂದು ಕಾಯ್ದೆ ಬರುತ್ತೆ. ಆ ಕಾಯ್ದೆ ಒಳಗಡೆಗೆ ಸ್ಪಷ್ಟವಾಗಿ ಕೊಡ್ತಾ ಇದ್ದಾರೆ, ಅಂದರೆ ಸ್ಕ್ಯಾನಿಂಗ್ ಮಿಷನ್ ಹೇಗೆ ಮೇಂಟೈನ್ ಮಾಡಬೇಕು, ನಿರ್ವಹಣೆ ಹೇಗೆ ಮೇಂಟೈನ್ ಮಾಡಲಿಕ್ಕೆ, ಅಂದರೆ ಫಾರಮ್ ನಂಬರ್ F1 fill up ಮಾಡಲಿಕ್ಕೆ ಏನಿದೆ, ಅಂದರೆ ಸ್ಕ್ಯಾನಿಂಗ್ ಸೆಂಟರ್ ಒಳಗಡೆಗೆ ಏನೆಲ್ಲ ಇರಬಾರ್ದು, ಏನೆಲ್ಲ ಇರಬೇಕು ಅನ್ನತಕ್ಕಂಥ ಇದೆ. ಅಂದರೆ ಎಕ್ಸಾಂಪಲ್, ಒಬ್ಬರು ಮಹಿಳೆ ಸ್ಕ್ಯಾನಿಂಗ್ ಬಂದರು ಅಂದರೆ ರಾಮನ್ ಫೋಟೋ ಇದ್ದರೆ ರಾಮನ್ ಫೋಟೋ ಟಚ್ ಮಾಡ್ತಾಯಿದ್ರು, ಅಂದರೆ ನಿಮ್ಗೆ ಗಂಡಿದೆ ಅಂತ ಅರ್ಥ.
ಸೀತೆ ಫೋಟೋ ಟಚ್ ಮಾಡಿದ್ರೆ ಹೆಣ್ಣಿದೆ ಅಂತಕ್ಕದ್ದು ಅರ್ಥ ಆಯಿತು. ಆ ಒಂದು ಈ ಒಂದು ಕಾರ್ಯಕ್ರಮ ಜಾರಿ ತಂದು ಮಾಡಿದ್ರು. ಬಟ್ PCPNDT ಕಾರ್ಯಕ್ರಮ ಯಶಸ್ವಿ ಆಗಿಲ್ಲ ಅನ್ನತಕ್ಕದ್ದನ್ನು ನಾನು ಹೇಳ್ತಲ್ಲ, ಭಾರತೀಯ ಜನಗಣತಿ ಹೇಳ್ತಾರೆ. ಅಷ್ಟೆಲ್ಲ ಕಾಯ್ದೆ ಇದ್ರೂ ಪ್ರತಿ ಸಾರಿ ಡೌನ್ ಆಗ್ತಿದೆ. ಮತ್ತು PCPNDT ಇಲಾಖೆ ವ್ಯಾಪ್ತಿ ಒಳಗಡೆ ಏನೆಲ್ಲ ನಿಯಮಗಳಿದಾವೆ ಆ ನಿಯಮಗಳನ್ನ ಸ್ಕ್ಯಾನಿಂಗ್ ಸೆಂಟರ್ ಉಲ್ಲೇಖ ಮಾಡ್ತಾ ಇದ್ದಾರೆ. ಅದನ್ನು ನಿರ್ವಹಣೆ ಮಾಡಲಲ್ಲಿ ಮತ್ತು ಕಠಿಣ ಕ್ರಮ ತೆಗೆದುಕೊಂಡು ಇಲಾಖೆ ವಿಫಲವಾಗಿದೆ. ಅಂದರೆ ಸೊ 20 ವರ್ಷ 25 ವರ್ಷ ಕಳೆದ್ರೂ ಸಹ ಒಂದು 45-50 ಕೇಸ್ ಮಾತ್ರ ಅಷ್ಟೇ ಆಗಿರೋದು, ಇನ್ನೂ ಏನು ಕೇಸ್ ಆಗಿಲ್ಲ. ಮತ್ತು ಎಲ್ಲಾದರೂ ಭ್ರೂಣಲಿಂಗ ಪತ್ತೆ ಕೇಸ್ ಬಂದಾಗೆ ಆ ನಂತರ ಒಂದು ನಾವು ಸಮೀಕ್ಷೆ ಮಾಡ್ತಾ ಇದ್ದೀವಿ, ಒಂದು ಲೈಸೆನ್ಸ್ ತೆಗೆದುಕೊಡು ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಬಟ್ ಈ ಭ್ರೂಣಲಿಂಗ ಪತ್ತೆಗೆ ಮೂಲವಾಗಿ ಕಾಯ್ದೆ ಕಾನೂನು, ನಮ್ಮ ಸಂವಿಧಾನ ಕೆಲವು ಕಾಯ್ದೆಗಳಿದೆ. ಭ್ರೂಣಲಿಂಗ ಪತ್ತೆ ಮಾಡಿದ್ರೆ ಯಾರಿಗೆಲ್ಲ ಶಿಕ್ಷೆ ಇದೆ, 7 ಶಿಕ್ಷೆ ಇದೆ, ಎಲ್ಲ ಕಾಯ್ದೆ. ಆದರೆ ಇವತ್ತು ಭ್ರೂಣಲಿಂಗ ಪತ್ತೆ ಸಂಬಂಧಪಟ್ಟಂಗೆ ಸಾಮಾಜಿಕ ಕಳಕಳಿ ಜವಾಬ್ದಾರಿ ಬಹಳ ಮುಖ್ಯವಾಗಿದೆ. ಇವತ್ತು ಯಾವುದೋ ಒಂದು ಹೆಣ್ಮಗು ಭ್ರೂಣಲಿಂಗ ಪತ್ತೆ ಮಾಡ್ಕೊಂಬಂದು ಅಬಾರ್ಷನ್ ಮಾಡಿಸ್ಕೊಂಡ್ ಬಂದಿದ್ದಾರೆ ಅಂದರೆ 20 ವರ್ಷ ನಂತರ ಒಂದು ರಿಸಲ್ಟ್ ಬರುತ್ತೆ. ಅಂದರೆ ಅವ್ರ ಮಗ ವಯಸ್ಸಿಗೆ ಬಂದಿದ್ದಾರೆ, 20 ವರ್ಷ ವಯಸ್ಸಿಗೆ ಬಂದಿದ್ದಾರೆ, ಅವಾಗ ಅವ್ರಿಗೆ ಹೆಣ್ಣು ಬೇಕಾಗಿದೆ, ಮಗನಿಗೆ ಒಂದು ಹೆಣ್ಣು ಬೇಕಾಗಿದೆ. ಅವಾಗ ಇವ್ರು ಕಾಯ್ತಾ ಇರ್ತಾರೆ ಯಾರಾದ್ರೂ ಹೆಣ್ಣನ್ನು ಕೊಡ್ತಾರೆ ಅಂತೇಳಿ. ಇಲ್ಲಿ ಆ ತಾಯಿ ತನಗೆ ಹೆಣ್ಣು ಬೇಡ ಅಂತೇಳಿ ಅಬಾರ್ಷನ್ ಮಾಡಿಸ್ಕೊಂಡು ಗಂಡನ ಹಡ್ಕೊಂಡು ಗಂಡಿಗೆ ಹೆಣ್ಣು ಕೊಡಿ ಅನ್ನತಕ್ಕಂಥದ್ದು ಇವತ್ತು ಭಾಳ ದುರ್ದೈವಾಗಿದೆ. ಇವತ್ತು ನಾವು ಹೆಣ್ಣಿನ ಬಗ್ಗೆ ಒಂದು ವರ್ಣನೆ ಮಾಡ್ತಾ ಬಂದರೆ, ಹೆಣ್ಣಂದರೆ ಕಲೆ ಅವಳು, ಹೆಣ್ಣಂದರೆ ಸಂಸ್ಕೃತಿ ಅವಳು, ಹೆಣ್ಣಂದರೆ ಪರಂಪರೆ, ಹೆಣ್ಣಂದರೆ ಜೀವನ ಅವಳು, ಅಂದರೆ ಸೃಷ್ಟಿಯ ಮೂಲ ಅವಳು. ಆ ಹೆಣ್ಣನ್ನು ಕಳ್ಕೊಂಡು ಒಂದು ಹೆಣ್ಣು ಬೇಕನ್ನತಕ್ಕಂಥ ಇವತ್ತು ಏನಾಗಿದೆ, ಪ್ರತಿ ಹಳ್ಳಿಗಳಲ್ಲಿ ಒಂದು ಹಬ್ಬ ಮಾಡ್ತಾರೆ, ದೀಪಾವಳಿ ಹಬ್ಬ ಮಾಡ್ತಾರೆ. ಅಂದರೆ ಕಾಯ್ತಾ ಇರ್ತಾರೆ, ಸೊಸೆ ಬರ್ತಾಳೆ ದೀಪ ಹಚ್ತಾಳೆ ಅಂತೇಳಿ. ಇವತ್ತು ಹೆಣ್ಣು ಗಂಡನ ಹಡ್ಕರ ತಾಯಿ ಕಣ್ಣು ನೀರು ಬರ್ತಾ ಅಷ್ಟೇ, ಅವಳಿಗೆ ಗಂಡನ ಕೊಡ್ತಕ್ಕಂಥ ವ್ಯವಸ್ಥೆ, ಹೆಣ್ಣನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಏನಿಲ್ಲ. ಹಾಗಾಗಿ ಪ್ರತಿ ಹಳ್ಳಿಯಲ್ಲಿ ನಾವು ಒಂದು ಸಮೀಕ್ಷೆ ಪ್ರಕಾರ ಹೇಳ್ತೀವಿ, 1900 1000 ಜನಕ್ಕೆ 940 ಹೆಣ್ಣು ಇದೆ ಅಷ್ಟೇ, ಇನ್ನು 60 ಕಮ್ಮಿ ಇದೆ ಅಂತ ಹೇಳ್ತೀವಿ. ಈ 60 100ಕ್ಕೆ 60 ಆದರೆ ಕೋಟಿ ಬಂದು ಎಷ್ಟಾಗುತ್ತೆ ಅನ್ನೋದು ಲೆಕ್ಕ ಹಾಕಿದರೆ ಅಲ್ಲಿ ನಮಗೆ 8 ಕೋಟಿ ವೇರಿಯೇಷನ್ ಆಗುತ್ತೆ. ಅಂದರೆ 140 ಕೋಟಿ ಲೆಕ್ಕಾಚಾರ ಮಾಡಿದ್ರೆ ಟೋಟಲಿ 11 ಕೋಟಿ ಹೆಣ್ಣು ಮಗು ಸಂಖ್ಯೆ ಕಮ್ಮಿ ಇದೆ. ಅಂದರೆ ಒಂದು ನಮ್ಮ ರಾಜ್ಯಕ್ಕಿಂತ 2 ರಾಜ್ಯ ಪಟ್ಟು, ನಾವು 7 ಕೋಟಿ ಜನಸಂಖ್ಯೆ ಇದೀನೋ ಆದರೆ ನಮ್ಮ ಕರ್ನಾಟಕ ರಾಜ್ಯದ 1.5 ಪಟ್ಟು ರಾಜ್ಯದಲ್ಲಿ ಹೆಣ್ಣೆ ಇಲ್ಲ ಅನ್ನತಕ್ಕಂಥದ್ದು ಒಂದು ಸಮೀಕ್ಷೆ ಹೇಳ್ತಾ ಇದೆ. ಮತ್ತು ಈ ಒಂದು ಸೆನ್ಸಸ್ ಸಂಬಂಧಪಟ್ಟಂಗೆ 0 to 6 ಅಂತ ಒಂದಿದೆ, ಅಂದರೆ 6 to 18 ಅಂತ ಒಂದಿದೆ, 18 to 60 ಅಂತೆ, ಮೋರ್ ದೆನ್ 60 ಅಂತ. ಅಂದರೆ 0 ಇಂದ 6 ವರ್ಷ ಒಳಗಡೆಗೆ ಮತ್ತು 18 ವರ್ಷ ಒಳಗಡೆಗೆ ಹೆಣ್ಮಕ್ಳ ಸಂಖ್ಯೆ ಕಮ್ಮಿ ಇದೆ. ಆದರೆ 60 ವರ್ಷ ಮೇಲ್ಗಡೆ ಬಂದಾಗ ಹೆಣ್ಣಿನ ಸಂಖ್ಯೆ ಜಾಸ್ತಿ ಇರ್ತದೆ. ಅಂದರೆ ಗಂಡು ಮಕ್ಕಳು ಬೇಗ ಸಾಯ್ತಾ ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ. ಹಾಗಾಗಿ ಲಿಂಗಾನುಪಾತದಲ್ಲಿ ಇವತ್ತು ಸಹ ಸೆನ್ಸಸ್ ಕೊಡ್ತಾ ರಿಪೋರ್ಟಲ್ಲಿ ಭಾಳ ವ್ಯತ್ಯಾಸಗಳಿದಾವೆ. ಆದರೆ ಆರುಷ್ ಯೋಜನೆ ಜಾರಿ ಬಂದ ನಂತರಕ್ಕೆ ಪ್ರತಿಯೊಂದು ಅಂಕಿಅಂಶಗಳನ್ನ ನಿಖರವಾಗಿ ಒಂದು ದಿನದಲ್ಲಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಲಿಕ್ಕಿದೆ.
ಸರ್, ಈ 18 ವರ್ಷ ಮೇಲ್ಪಟ್ಟಾದ್ಮೇಲೆ ಹೆಣ್ಣು ಮಕ್ಕಳ ರಕ್ಷಣೆ ಹೇಗಾಗುತ್ತೆ ಈ ಆರುಷಿ ಯೋಜನೆಯ ಮೂಲಕ?
ಇಲ್ಲಿ ಹೆಣ್ಮಕ್ಳ ರಕ್ಷಣೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಒಂದು ಹೇಳ್ಬೇಕಾಗತ್ತೆ. ಹೆಣ್ಮಕ್ಳ ರಕ್ಷಣೆ ಅಂತಕ್ಕಂಥದ್ದು ಈಗ ಒಂದು ಅತ್ಯಾಚಾರ ಅಂತ ನೋಡಿ ಬರುತ್ತೆ. 18 ವರ್ಷದ ಒಳಗಡೆಗೆ ಹೆಣ್ಮಗು ಒಪ್ಪಿದ್ರು ಸಹ ಅದು ಪೋಕ್ಸೋ ಕಾಯ್ದೆ ಒಳಗಡೆ ಬರುತ್ತೆ. ನಾನು ಹೆಣ್ಣು 18 ವರ್ಷದ ನಂತರಕ್ಕೆ ಬಂದಾಗೆ ಒಪ್ಪಿಗೆಯಲ್ಲಿದ್ದರೂ ಸಹ ಅಲ್ಲ, ಅದು ರೇಪ್ ಆಗಿದ್ರೆ ಅದನ್ನು ಕೇಸನ್ನು ಮಾಡ್ಕೊಳ್ಳಿಕ್ಕಿದೆ. ಇನ್ನು ಮದುವೆ ಸಂಬಂಧಪಟ್ಟಂಗೆ ಬಂದರೆ ಹೆಣ್ಣಿಗೆ ತುಂಬ ವಂಚನೆ ಎಲ್ಲ ಆಗುತ್ತೆ. ಅಂದರೆ ಒಬ್ಬ ವ್ಯಕ್ತಿ ಆಲ್ರೆಡಿ ಮದುವೆ ಆಗಿರ್ತಾನೆ ಮತ್ತು ಮಹಿಳೆಗೆ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡಿರ್ತಾರೆ. ಆರುಷ್ ಯೋಜನೆಯಲ್ಲಿ ಅವ್ರ ಎಂಗೇಜ್ಮೆಂಟ್ ಆಗ್ತಾ ಇದೆ ಅನ್ನೋದಾದರೆ ಆ ಹುಡುಗ ಬೆಳಗಾವಿ ಇರ್ಬೋದು, ಹುಡುಗಿ ಭದ್ರಾವತಿ ಇರ್ಬೋದು, ಎಲ್ಲರಾಗಿರಲಿ. ಇನ್ನು ನಮ್ಮ ET machine ಒಳಗೆ ಏನು ಮಿಷನ್ ಕೊಡ್ತಾರೆ, ಮಿಷನ್ ಒಳಗೆ ನಂಬರ್ನ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದಾಗ ಆ ವ್ಯಕ್ತಿ ಮುಂಚೆನೇ ಮದುವೆ ಆಗಿದ್ದರೆ ಅವ್ರಿಗೆ ಮತ್ತೆ ಮದುವೆ ಮಾಡ್ಕೊಳ್ಳಿಕ್ಕೆ ಬರಲ್ಲ.
ಅಂದ್ರೆ ಈ ಮದ್ವೆ ಆಗಿದ್ದ ಟೈಮಲ್ಲಿ ರಿಜಿಸ್ಟರ್ ಮಾಡಿಸ್ಬೇಕಾ ಸರ್?
ವೆಡ್ಡಿಂಗ್ ಅವ್ರೇನು ಮದುವೆ ಒಂದು ಸಮಯ ಬರುತ್ತಲ್ಲ, ಸಮಯದಲ್ಲೇ ಎರಡು ANMಗಳು ಒಂದು ನಂಬರ್ನ ಫಾರ್ವರ್ಡ್ ಮಾಡ್ತಾರೆ.
ಅದು ಸಂಖ್ಯೆನ?
ಫಾರ್ವರ್ಡ್ ಮಾಡ್ಕೊಂಡು ವ್ಯಕ್ತಿ ಮದುವೆ ಆಗಿಲ್ಲ ತನಕ ಕನ್ಫರ್ಮ್ ಮಾಡ್ಕೊಳ್ತಾರೆ. ಈ ಹುಡುಗಿ ಸತ ಒಂದು ಮುಂಚೆ ಒಂದು ಮದುವೆ ಆಗಿದ್ರು ಸಹ ಇಲ್ಲಿ ಸಿಕ್ಕಾಕೊಳ್ತಾರೆ. ಆಮೇಲೆ ಇನ್ನು ಯಾರೇ ಪ್ರೇಮಿಗಳು ಇಷ್ಟಪಟ್ಟಿದ್ರು ಅನ್ನೋದಾದರೆ, ಅವ್ರ ಪೋಷಕರು ಬೇರೆ ಕಡೆ ಮದುವೆ ಆಗ್ತಾರೆ ಅನ್ನೋದಾದರೂ, ಅದು ಯಾವುದೇ ಧರ್ಮ ಸಂಸ್ಥೆ ಇರ್ಬೋದು ಅಥವಾ ಸಬ್ ರಿಜಿಸ್ಟರ್ ಆಫೀಸ್ ಇರ್ಬೋದು, ಎಲ್ಲರಾಗಿರಲಿ, ಈ ಒಂದು ಮಿಷಿನ್ನಲ್ಲಿ ನಂಬರ್ ಚೆಕ್ ಆದ ನಂತರಕ್ಕೆ ಪ್ರಥಮವಾಗಿ ಈ ಹುಡುಗಿ 18 ವರ್ಷ ಆಗಿದೆ ಅನ್ನತಕ್ಕಂಥ ನಾವು ಫಸ್ಟ್ ಪಾಯಿಂಟ್ ತಗೊಳ್ತೀವಿ. 18 ವರ್ಷ ಆಗಿದ ನಂತರಕ್ಕೆ ನೆಕ್ಸ್ಟ್ ಆ ಹುಡುಗ ಹುಡುಗಿ ಬೇರೆ ಯಾರು ಮದುವೆ ಆಗಿದ್ದಾರೆ ತೆಗೆದುಕೊಳ್ತೀವಿ. ಇವತ್ತು ಒಂದು ವಿಷಯ ತೆಗೆದುಕೊಳ್ಬೇಕಾಗಿದೆ, ಕುಟುಂಬದಲ್ಲಿ ಒಂದು ಹುಡುಗ ಹುಡುಗಿ ಮತ್ತೆ ಭಿನ್ನಾಭಿಪ್ರಾಯಗಳು ಬರ್ತಾ ಇದಾವೆ. ಆದರೆ ಆ ಹುಡುಗಿಗೆ ಡಿವೋರ್ಸ್ ಕೊಟ್ಟಿದ್ರೆ ಅಂದ್ರೆ ಆ ಹುಡುಗಿಗೆ ಏನು ಕೊಡಬೇಕಾದ ಸವಲತ್ತನ್ನು ಕೊಟ್ಟ ನಂತರಕ್ಕೆ ಅವ್ರು ಮದುವೆ ಮಾಡ್ಕೊಳ್ತಿದ್ದಾರೆ. ಅಂದರೆ ಕಾನೂನುಬದ್ಧವಾಗಿ ಮದುವೆ ಮಾಡ್ಲಿಕ್ಕೆ ಮಾತ್ರ ಪ್ರಯೋಜನ ಇದೆ, ಯಾರು ವಂಚನೆ ಮಾಡಿ ಮದುವೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆರುಷ್ ಯೋಜನೆ ಒಳಗಡೆ ಭ್ರೂಣಕ್ಕೆ ಮತ್ತು ವಿವಾಹಕ್ಕೆ ಬಹಳ ಮಾನ್ಯತೆಯನ್ನು ಕೊಟ್ಟಿದ್ದೀವಿ.
ಈ ಮೂಲಕ ವೀಕ್ಷಕರಿಗೆ ಹೆಣ್ಣು ಮಕ್ಕಳ ರಕ್ಷಣೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಮ್ಮ ರಾಷ್ಟ್ರದಲ್ಲಿ ನಾವೊಂದು ಮಾತಾಡ್ತೇವೆ, ಎತ್ರ ನಾರಸ್ತು ಪೂಜಂತೆ ರಮಂತೆ ತತ್ರ ದೇವತಾ ಅಂತೇಳಿ. ಅಂದರೆ ಎಲ್ಲಿ ಹೆಣ್ಣನ್ನು ಪೂಜೆ ಮಾಡ್ತೀವಿ ಅಲ್ಲಿ ದೇವಾನ ದೇವತೆ ಇರ್ತೇವೆ ಅಂತಕ್ಕಂಥದ್ದಿದೆ. ನಮ್ಮ ಸೆನ್ಸಸ್ ಪ್ರಕಾರ ಮತ್ತು ಜನಗಣತಿ ಪ್ರಕಾರ ಏನಾಗಿದೆ ಅಂದರೆ ಭ್ರೂಣ ಹತ್ಯೆ ಆಗ್ತಾ ಇದೆ, ಲಿಂಗಾನುಪಾತ ಕುಸಿತ ಆಗಿದೆ. ಹಾಗಾಗಿ ಹೆಣ್ಣಿಲ್ದಂಗೆ ಕುಟುಂಬವನ್ನು ಪರಿಕಲ್ಪನೆ ಮಾಡ್ಕೊಳ್ಳಿಕ್ಕೆ ಬರಲ್ಲ. ಕುಟುಂಬ ಪರಿಕಲ್ಪನೆ ಕೊಟ್ಟಿರ್ತಕ್ಕಂಥ ಹಿಂದೂ ಸಂಸ್ಕೃತಿ, ವಸುದೈವ ಕುಟುಂಬಕಂ ಅಂತ ಬಂದಿದೆ ಅನ್ನೋದ್ರೆ, ಕುಟುಂಬ ಅನ್ನೋದ್ರೆ ಒಂದು ಹೆಣ್ಣು ಒಂದು ಗಂಡು ಅನ್ನತಕ್ಕಂಥದ್ದಾಗಿದೆ. ಹಾಗಾಗಿ ಕುಟುಂಬ ಪರಿಕಲ್ಪನೆ ಆಗಬೇಕು. ನಿಮಗೂ ನಿಮ್ಮ ಸೊಸೆ ಬರಬೇಕಿದೆ ಅಥವಾ ಒಂದು ಹುಡುಗಿ ಒಂದು ಹುಡುಗಿ ಸಿಗಬೇಕಾಗಿದೆ ಅನ್ನೋದಾದರೆ ನೀವು ಆರುಷ್ ಯೋಜನೆ ಬೆಂಬಲ ಕೊಡಿ. ಅಂದರೆ ಹೆಣ್ಣು ಮಗು ಏನೆಲ್ಲ ಸಮಸ್ಯೆ ಇದೆ ಸಮಸ್ಯೆಗೆ ಪರಿಹಾರ ಕಂಡ್ಕೊಂಡಿದ್ರೆ ರಾಷ್ಟ್ರ ಮಟ್ಟದಲ್ಲಿ ಜಾರಿ ತರಬೇಕನ್ನೋದಾದರೆ ನೀವು CM JAKKALI ಒಂದು ನೈತಿಕ ಬೆಂಬಲವನ್ನು ಕೊಡಿ. ನಿಮ್ಮೆಲ್ಲ ಸಪೋರ್ಟಿಂದಾಗಿ ರಾಷ್ಟ್ರ ಮಟ್ಟದಲ್ಲಿ ಜಾರಿಗೆ ಬರಲಿ ಯೋಜನೆ ಮತ್ತು ಒಂದು ಒಳ್ಳೆ ನಾಡನ್ನು ಕಟ್ಟಲಿಕ್ಕಾಗಿರಲಿ, ಒಂದು ಭಾರತ ಭವ್ಯ ಭಾರತವನ್ನು ಕಟ್ಟಲಿಕ್ಕೆ ಎಲ್ಲರೂ ಸಹಕಾರ ಮಾಡಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಧನ್ಯವಾದಗಳು ಸರ್ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ. ಎಸ್ ವೀಕ್ಷಕರೇ, ಇದಾಗಿತ್ತು ಹೆಣ್ಣು ಭ್ರೂಣ ಹತ್ಯೆ ತಡೆಗಟ್ಟಲು ರೂಪಿಸಿರುವಂತಹ ಯೋಜನೆಯ ಮಾಹಿತಿ. ಇಂತಹ ಒಳ್ಳೆಯ ಯೋಜನೆಯನ್ನ ಸರ್ಕಾರ ಆದಷ್ಟು ಬೇಗ ಜಾರಿಗೆ ತರಲಿ ಅನ್ನೋದು ನಮ್ಮ ಆಶಯ. ಮತ್ತೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಒನ್ ಕನ್ನಡ ನ್ಯೂಸ್.